ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು.
ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Yes, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಕಾರಲ್ಲಿ ಹೊರಟಿದ್ದೀವಿ. ಸದ್ಯಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡು. ಸೊ ಇವತ್ತು ಎದ್ದಿದ್ದು ಫೋರ್ ತರ್ಟಿಗೆ, ಬಟ್ ಆದರೂ ಮನೆ ಬಿಡೋದಕ್ಕೆ ಸಿಕ್ಸ್ ತರ್ಟಿ ಆಯಿತು. ಯಾಕೆ ಅಂತೀರಾ? ನನಗೂ ಗೊತ್ತಿಲ್ಲ ನಿಜವಾಗ್ಲೂ, ಬಟ್ ಸಿಕ್ಸ್ ತರ್ಟಿ ಆಗಿದೆ. ಈಗ ನಾವು ನಮ್ಮ ಮಮ್ಮಿ ಮನೆ ಹತ್ರ ಹೋಗ್ತಾ ಇದ್ದೀವಿ, ಅವ್ರನ್ನ ಪಿಕ್ ಮಾಡಿಕೊಂಡು ಹೋಗೋಣ ಅಂತ. ಇವತ್ತು ನಾವು ಗೋಪಾಲ್ಪುರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮನ ಸೀಮಂತನ ಇದೆ, ಅಂದರೆ ನಮ್ಮ ಅಪ್ಪನ ಸ್ವಂತ ತಮ್ಮನ ಹೆಂಡತಿಯ ಸೀಮಂತ. ಹಾಗಾಗಿ ನಾವೆಲ್ಲರೂ ಹೊರಟಿದ್ದೀವಿ ಕಾರಲ್ಲಿ. ಫ್ಯಾಮಿಲಿ ತುಂಬ ದೊಡ್ಡದು ಗೈಸ್, ಹಾಗಾಗಿ ಏನಾದರೂ ಫಂಕ್ಷನ್ನು ಅಥವಾ ಏನಾದರೂ ಒಂದು ಬ್ಯಾಕ್ ಟು ಬ್ಯಾಕ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಹೊರಗಡೆ ಟ್ರಾವೆಲ್ ಮಾಡೋದಕ್ಕಿಂತ ಫ್ಯಾಮಿಲಿಯವ್ರ ಮನೆಗಳಿಗೆ ಟ್ರಾವೆಲ್ ಮಾಡೋದೇ ತುಂಬ ಆಗಿದೆ. ಓಕೆ, ಏನು ನಾನು ಒಬ್ಬಳೇ ಮಾತಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ವೆಯ್ಟ್ ಮಾಡಿ, ಅವ್ರ ಕೈಯಲ್ಲೂ ಮಾತಾಡಿಸ್ತೀನಿ.
ಸ್ಲೋಗ್ ಹೋಗ್ರಿ, ಇಲ್ಲೇ ನವಿಲುಗಳು ಇರ್ತವೆ.
ಬಾಯ್ ಮಾಡು.
ಎಲ್ಲ ಬರ್ಬೇಕಾರೆ ಐದು ಬೈತಾ ಇತ್ತು.
ಅಲ್ಲ ಇವಾಗ
ಹಾಯ್.
ಗೈಸ್, ಗೋಪಾಲ್ಪುರಕ್ಕೆ ರೀಚ್ ಆದ್ವಿ. ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಆ್ಯಂಡ್ ನಾವು ಎದ್ದಿದ್ದು ಫೋರ್ ತರ್ಟಿ ಹೇಳಿದ್ನಲ್ಲ, ಸೊ ನಾವು ಮನೆ ಬಿಡೋಕ್ಕೆ ಸಿಕ್ಸ್ ತರ್ಟಿ ಆಗಿತ್ತು. ಆ್ಯಂಡ್ ಅಲ್ಲೇ ಮನೆ ಹತ್ರ ಹೋಗಿ ರೌಂಡ್ ಹೊಡೆದು ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿದೆ. ಅವ್ರಿಗೆ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದ್ವಿ, ಬಟ್ ಬಂದಿರೋದು ನಾವು ತುಂಬ ಲೇಟ್ ಆಯಿತು. ಸೊ ನೋಡೋಣ ಯಾರ್ಯಾರು ಬಂದಿದ್ದಾರೆ ಏನಾಯ್ತಾ ಅಂತ, ಬನ್ನಿ ಹೋಗೋಣ. ಹ್ಞೂ ಅಂತ ಹ್ಞೂ ಅಣ್ಣ
ಅಣ್ಣ ಬರ್ತದೀನಿ.
ಹಾಯ್ ಮಾಡು. ಲಕ್ಷ ಬರಲಿ, ಲಕ್ಷ ಬರಲಿ, ಕೈ ಹಾಕು ಐಶನ್ ಮೇಲೆ ಕೈ ಹಾಕಿ. ಇವಳು ನಾಚ್ಕೊಂತವಳೆ ಗುರು. ಬರ್ರಿ ಒಳಗಡೆ. ಹಾಯ್ ಹಾಯ್ ಮಾಡು.
ಐಶ್ವರ್ಯ ಚೆನ್ನಾಗಿದೆಯಾ?
ಇವಾಗ ಸ್ಟಾರ್ಟ್ ಮಾಡ್ಬಿಡಪ್ಪ.
ಅವಲೆಲ್ಲ ಸ್ಟಾರ್ಟ್ ಮಾಡ್ಕೊಂಡೇ ಬಂದಿದ್ದೀನಿ, ನೀನಿರ್ಲಿಲ್ಲ ಅಷ್ಟೇ ಅವಲೆ.
ಹೌದಾ? ನಮ್ಮ ಅಕ್ಕಿ ಕಾಣಲ್ಲ, ಇನ್ನೂ ಡ್ರೆಸ್ ಹಾಕೊಂಡಿಲ್ಲ.
ಹಂಗ ಎಲ್ಲ ಒಳ್ಳೇದು. ಎಲ್ಲಿ ನಾಯೇ ಮಾಡಿಲ್ಲ ವ್ಲಾಗ್ಗೆ.
ಆಯ್ ಮಾಡು.
ಇವಾಗಲೇ ಏನು ಮಾಡ್ಬೇಡಪ್ಪ.
ಕಾ ಟೈಮ್ ಆಯ್ತದ ಬರಕ್ಕ.
ನಡಿ ನಡಿ.
ಬೇಗ ರೆಡಿ ಆಗ್ರಿ.
ಏನ್ ಗೊತ್ತಾ, ಟೈಮಿಂಗ್ಸಲ್ಲಿ ಕುತ್ಕೊಂಡು ಎದ್ದಾಳ್ಬಿಡು, ಅಡುಗೆ ಲೇಟ್ ಆದರೂ ನಡೀತದೆ.
ಹಾಂ,
ಲಕ್ಷ ಬಂದೈತಾ?
ಕೂತ್ಕೊಳ್ಳೋ ಟೈಮಿಂಗ್ಸೇ ಮೈನು.
ಎಲ್ಲೋಗಿತ್ತು?
ಯಾರು?
ಹ್ಞೂ
ಎದಳೋದು ಲೇಟ್ ಒಂದು
ಬಾ ಹೋಗೋಣ ಒಂದು ರೌಂಡು. ಹಾಂ, ಬಾ ಒಂದು ರೌಂಡ್ ಹೊಡ್ಬಿಡೋಣ ಬಾ ಅಲ್ಲಿಗೆ. ಅಂಕಲ್ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಅಂಕಲ್.
ಅಮುದ, ಇಲ್ಲಿ ಹಾರ ಇದೆ, ಹಾರ ಮಾತ್ರ ತಗೊಂಬ, ಯಾಕೆಂದ್ರೆ ಬಿಸಿಲಿಗೆ ಒಣಗ್ಬಿಟ್ಟತ್ತೆ.
ಹಾಂ. ಹ್ಞೂ.
ಆಮೇಲೆ ಸೀರೆ ಎಲ್ಲ ಒಣಗುತ್ತೆ.
ಇದು ಚಾವಾಯ್ತಾ?
ಯಾವ ಇದೆ ಹೋಗಕ್ಕಾಗಲ್ಲ ನನಗೆ.
ಮೆತ್ ಇದು ಮೆತ್ಕೊಂಡ್ಬಿಡ್ತದೆ, ಅದಕ್ಕೆ ಅದ್ರಲ್ಲಿ ಹಾಕೊಂಡು. ಹ್ಞೂ, ಮೆತ್ಕೊ. ಅಲ್ಲ ಸರ್, ಏನು ಎಲ್ಲಿ ಬಂದರು ನೀವು ಬರೀ ಕಾರ್ ತೊಳೆಯೋದೇನ ಕೆಲಸ?
ಗಲೀಜಾಗಿತ್ತಲ್ಲ,
ಎಲ್ಲೋಗಿದೆ ಇಷ್ಟೊತ್ತು ನೀವು ಕಾಣ್ತಿಲ್ವಲ್ಲ?
ತೊಳಿತಾ ಇದ್ದೆ, ಒಳಗಡೆ ಇದ್ದೆ. ಮಳೆ ಬಂದ್ಬಿಡ್ತು, ಒಳ ಒಳಗಡೆ ಕೂತ್ಕೊಂಡ್ಬಿಟ್ಟೆ.
ಏನು ಏನು ಮಾಡ್ತಾ ಇದ್ದಾಳೆ ಅವಳು?
ಏಕೆ ಇನ್ನೂ ತೊಳಿಬೇಕು, ನೀರು ಹಾಕಿದ್ದೀನಿ, ಸಾಕಾ ಸಾಕಾ ತೊಳೆದು ನೀರು ಹಾಕಿದ್ದೀನಿ.
ಹೇಳ್ಕೊ.
ಬಾ ಮನೆ ರೊಚ್ಚು.
ಹೈ ಮುಡೆ I I ಹೇಳು, ಅಮೃತಮ್ಮ ಚಾನಲ್ಗೆ
I Amrutha
subscribe ಮಾಡಿ ಮಾಡಿ. Thank you. ಎಷ್ಟು ಚೆನ್ನಾಗಿ ಹೇಳ್ತು
ಹ್ಞೂ, ಸಾಲ್ಟ್ ಹಾಕ್ಲಿಲ್ಲ.
ನೀವು ಹಾಕಿಲ್ಲಲ್ಲ?
ಅಮ್ಮ. ಹುಳ್ಳಿಕಾಯಿ ಇಳಿಸಿದಾಯ್ತಲ್ಲ,
ಹ್ಞೂ, ಆಯ್ತು.
ಏನಕ್ಕೆ ಆ ಬಾಣ್ಲಿ ಇಡಬೇಕು ಒಬ್ಬನಾಗ?
ಹ್ಞೂ, ಅಲ್ಲಕ್ಕ, ಇದು ರವೆ ಹುರ್ಕೊಳ್ಳೋದು ನಾನು. ಹಾಕ್ಲಕ್ಕ?
ಆತ.
ಲಕ್ಷ ವಿಡಿಯೋ ಮಾಡ್ತಾರೆ ಅಲ್ಲ ಸರ್?
I
ಓ ಹಾಯ್, ಕ್ಯಾಮ್ರಾ ಕೊಟ್ಟಿದ್ದೀನಿ. ಹಾಯ್ ಅನ್ನು, ಹಾಯ್ ಅನ್ನೋದು ನನಗೆ ಹೇಳ್ತಾವಳೆ
ಯಾರು
ಸೌಂದರ್ಯಮ್ಮ. ಎತ್ತ ಕ್ಯಾಮ್ರಾ.
ಯಾರು?
ನೀನು ಹಂಗೆಲ್ಲ ನೋಡ್ಬಾರ್ದು, ಅದ್ರೊಳಗಡೆ ನೋಡ್ಬೇಕು ನೀನು.
ಒಂದು ಒಂದು ಸೀರೆ ಕೊಡ್ಬಾ ಇಲ್ಲಿ.
ಎತ್ಕ ಅದ್ರಾಗೇನೆ.
ಅದಿದ
ಚಾಕು ಜಾಸ್ತಿ ಜೂಮ್ ಹಾಕ್ಬೇಡ ನೀನು. ಹೌದಾ?
ಇಲ್ಲ, ಅಷ್ಟೇ ಕರೆಕ್ಟಾಗಿದೆ.
ಲಾಸ್ಟ್ ಬರ್ತದೆ.
ಇನ್ನೂ ಪ್ಲೇಟ್ ತಂದ್ರಮ್ಮ.
ಪ್ಲೇಟ್ಗಳು ಬೇಕು ಇದೆಲ್ಲ ಇಡಕ್ಕೆ, ಸ್ವೀಟ್.
ಇದೇ ತಕೋ ತಂದ ಈ ಕಡೆ.
ಇಲ್ಲೇ
ಏನ್ರಿ ಅಲ್ಲೇ ಇದೀನಿ, ಬರಲೇ ಇಲ್ಲ?
ಇಲ್ಲ, ಇಲ್ಲಿ ಸ್ವಲ್ಪ ಇತ್ತು. ಏನು
ಅಲ್ಲ,
ಇವೆಲ್ಲ ನನ್ಗೆ ಇವಾಗ ಕುತ್ಕೊಂಡ್ ತಿನ್ಬೇಕಂತ ನಾನು.
ಬರಲೇ ಇಲ್ಲ ನನ್ನ ಹತ್ರಕ್ಕೆ.
ಎಲ್ಲ ಜೋಡಿಸ್ತಾ ಎಲ್ಲ, ಅದಕ್ಕೆ ಬಂದೆ. ಗಿರಿದು ಯಂಗ್ಮ್ಯಾನ್ದು ಹಂಗಾರೆ ಅವತ್ತೇ ಭಾನುವಾರ.
ಹಾಂ, ಇಬ್ರದ್ದು ಒಂದೇ ದಿವಸನೇ ಯಾವಾಗೂ. ಏ ಬಾಯ್ಲಿ. ಹಾಂ ಗುರು,
ಓಹೋ, ಹಂಗಾರೆ ಒಳ್ಳೆ ಇದು, ಹಂಗಾರೆ ಒಳ್ಳೆ ದಿನ ಬಿದ್ದೈತೆ ಕಣೆ ನಿಜಲ್ ಭಾನುವಾರ.
ಏಳನೇ ತಾರೀಕು ಏಳನೇ ತಾರೀಕು ಏಳನೇ ತಾರೀಕು
ಯಾಕೆ ಹೇಳ್ರಿ? ಯಾಕೆ ಯಾಕೆ ಅಂತ ರೀಸನ್ ಹೇಳು.
ಯಾಕೆ ಏನು ಏನು ವಿಶೇಷ ಅಂದರೆ ಅವತ್ತು ಕನಕಣ್ಣ ಬೇರೆ ಪ್ರಾಕ್ಟೀಸ್ ಮಾಡಿ ಮಗನಿಗೋಸ್ಕರ ಗಿಫ್ಟು ಕೊಡೋಕ್ಕೋಸ್ಕರನೇ ಒಂದು ಒಳ್ಳೆ ಯಾವುದು ಪೌರಾಣಿಕ ನಾಟಕನಾ?
ಇದು ಕೃಷ್ಣ ಗಾ
ಕುರುಕ್ಷೇತ್ರ
ಕುರುಕ್ಷೇತ್ರ, ಕೃಷ್ಣ ಗಾರುಡಿ.
ಕೃಷ್ಣ ಕೃಷ್ಣ ಗಾರುಡಿ.
ನೀ ಕಡುನುಡಿಗಳ ನೀ ನುಡಿಯದಿರು, ನೀ ಸಾಕು ನಿನ್ನ ನೀತಿ ಬೋಧೆ ಕೇಳನು.
ಒಳ್ಳೆ ಓ ಹಂಗಾರೆ ಪ್ರೆಸೆಂಟು ಹಂಗಾರೆ ನಿಮ್ಮ ಡ್ಯಾಡಿ ನಿನ್ನ ಮಗನಿಗೆ ಕೊಡ್ತಾ ಇರೋದು ಅದು ಗಿಫ್ಟು, ಕನಕಣ್ಣ ಕೊಡ್ತಾ ಇರೋದು ನಿನ್ ಗಿಫ್ಟು ಬರ್ತಡೇಗೆ.
ಕುರುಪತಿಗೆ ಸರಿ ಸಮರ ದೊರೆಯೊಳಗೆ
ಚಿಕ್ಕಪ್ಪ ಯಾವ ಪಾರ್ಟ್ ಮಾಡ್ತಾ ಇದಾರೆ ಕೇಳ್ರಿ.
ಯಾವ ಪಾರ್ಟ್ ಮಾಡ್ತಾ ಇರೋದು?
ಭಯಬೇಕು ಬಿಡು ಮಾತೆಗೆ ಭೀಮ.
ಭೀಮಾ.
ಭೀಮಾ
ಬಾ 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 ಬಾ, ತುಂಬ ಚೆನ್ನಾಗಿರ್ತದೆ. ನಾನು ಬರ್ತೀನಿ ಬಿಡು, ನೋಡೋಣ.
ನೀ ಕಡುನುಡಿಗಳನ್ನು ನೀ ನುಡಿಯಬೇಡ, ನೀ
ಎಲ್ಲಿ?
ಅಲ್ಲೇ
ಕಲ್ ಕಲಾಕ್ಷೇತ್ರ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಕಲಾಕ್ಷೇತ್ರನಾ?
ದೊಡ್ಡಬಳ್ಳಾಪುರ ಕಲಾಕ್ಷೇತ್ರ.
ಸಾಕು ನಿನ್ನ ನೀತಿ ಬೋಧೆ
ತುಂಬ ಸಖತ್ತಾಗಿರುತ್ತೆ.
ಬೆಳಗ್ಗೆ
ಕೇಳೆನು.
ನಿಮ್ಮ ಬರ್ತಡೇ ದಿವಸ ಡಬಲ್ ಡಬಲ್ ಗಿಫ್ಟು,
ಚೇರ್ ಗೀರೆಲ್ಲ ಇರ್ತದೆ, ಒಳ್ಳೆ ಥಿಯೇಟ್ರ್ ಥರ.
ಏ ಅಲ್ಲಿ ನಿಮಿಷ ನಿಂತ್ಕೊ, ಅಪ್ಪ ನಿಂತ್ಕೊ, ಕೊಡ್ತೀವಿ.
ಡಬಲ್ ಡಬಲ್ ಗಿಫ್ಟು.
ಅಪ್ಪ ಹಂಗೆ ನಿಂತ್ಕೊಪ್ಪ,
ಕುರುಪತಿಗೆ ಸರಿ ಸಮರ ದೊರೆಯೊಳಗೆ ಭಯ ಬೇಕೆ ಬಿಡು ಮಾತೆಗೆ.
ಅಪ್ಪ ಹತ್ರ ನಿಂತ್ಕೊ ಹಂಗೆ. ಏ ಹೊಟ್ಟೆ. ಹ್ಞೂ ಬನ್ನಿ ಬನ್ನಿ ಈಗ.
ವಂಶಜ ನಂದಿನಿ ಸುತರ ಪಡೆದ ಜನನಿ.
ಬಟ್ಟೆ ಹಾಕೋ, ಹೊಸದು ಫ್ರಾಕ್, ಹೊಸದು. ಬಾ ಈ ಕಡೆ ಬಾ. ಹೋಗು ನೀನ್, ಬೇಡ ಹೋಗು.
ಫ್ರಾಕ್ ಹಾಕ್ತೀನಿ ಬೈ.
ಲಕ್ಷ ಬೇಕು ನಂಗೆ, ಹೋಗು.
ತಬಲ ಬಾರಿಸ್ಬೇಕು ಇದಕ್ಕೆ ಕಂಪೋಸ್ ಮಾಡಿ ಅಲ್ವಾ?
ಬೆಲ್ಲ ಬೆಲ್ಲ ಫ್ರಿಜ್ಜಲ್ಲಿ.
ಉಲ್ಲಾಸರು ತುಂಬಾ ಹಾವುಗಳು ಹುಷಾರು. ಹೋಗಿ, ಏನಾಗಲ್ಲ ಹೋಗಿ, ಏನಾಗಲ್ಲ ಹೋಗಿ.
ಇಲ್ಲ ಹಾಕೊಂಡು ಚಪ್ಪಲಿ.
ಅಯ್ಯೋ, ನಾನೇನು ಭಯ ಬಿದ್ದೆ. ಏನಾಗಲ್ಲ ಹೋಗಿ, ಓಡ್ಸಿದ್ದೀನಿ ಆಡಾಕಿ.
ಏನು ಆರಣ?
ಹ್ಞೂ ಸೀರೆ ತಂದಿರೋದು.
ಹಾಂ ಹಾಂ ಹಾಂ, ಚೆನ್ನಾಗಿದೆ ಹಾರ. ಹೌದು.
ನೀವು ಅವಲೇ ಇನ್ನೂ ಬೇಗ ಬರ್ಬೋದಾಯ್ತು ಚಿಕ್ಕಪ್ಪ.
ಹಾಂ, ಬರಬೇಕಾಯ್ತು, ಸ್ವಲ್ಪ ಕೆಲಸ ಆಯ್ತು, ಅದು ಮುಗಿಸ್ಕೊಂಬಂದೆ.
ಹ್ಞೂ
ಹ್ಞೂ, ಮಗದ್ ಮಾಡು, ಎಲ್ಲ ಜೋಡಿಸ್ತೈತೆ ಅದು ಫುಲ್ಲು.
ಈ ಕಡೆಗೆ ಬತ್ತಿ, ಈ ಕಡೆಗೆ ಬಾ. ಲಕ್ಷ ಹಾಕ ಬರ್ತಾಳೆ ಅಲ್ಲಿ.
ಒಂದು ಚಿಕ್ಕ ಚರಿತ್ರೆ ಹಾಕ್ಬಿಡು.
ಡ್ರೆಸ್ ಹಾಕೊಂಬರಕ್ ಹೋಗೈತೆ.
ತಗೋಪ್ಪ ಅಮ್ಮ, ಅಲ್ಲಿ ಅಲ್ಲಿ ಇಟ್ಬಿಡು ಒಳಗಡೆ.
ಅಲ್ಲಿ ಓಡಾಡ್ಬೇಡ ನೀನು.
ಏಯ್
ಬಂದ್ಬಿಡು. ಇರು ಇರು ಇರು, ಬಾಗ್ಲು ತೆಗಿತೀನಿ ಇರು.
ಬ್ಯಾಗ್
ಇರೇ.
ಹಿಂಗೆ ಒಳಗೆ ತಕೊಳ್ರಿ.
ಕೊಡ್ಬೋದಾ?
ಕೊಡ್ಬೋದಾ?
ಪೇರ್ ಮಾಡಕ್ಕೆ ನೀರು ಹಾಕ್ಸ್ಬಾರ್ದು.
ಅಮ್ಮ ನೀರು.
ವಾಂಗಿ ಬಾತಾ? ವಾಂಗಿ ಬಾತ್ ಸ್ಮೆಲ್ ಬರ್ತಾ ಇದೆ. ಇಬ್ರು ನಿಂತ್ಕೊಳ್ರಿ ಲಕ್ಷ ನಿಂತ್ಕೊಳ್ರಿ ಹಂಗೆ. ಸೂಪರ್.
ಅಯ್ಯೋ ಸಾರಿ.
ಕಡೆ ಬರೋರು ಜಾಗ ಬಿಟ್ಟು ಈ ಕಡೆ ಬಂದ್ರಿ. ತಟ್ಟೆಗೆ ಕೊಡ್ರಿ ಕೊಡು ಜಾಗ ಆಗೈತಿ. ಅಮ್ಮ ಚಾಪೆಗಳು ಹಾಕ್ರಿ ಅಲ್ಲಿ ಇನ್ನೊಂದು. ಆಗ ಆಯ್ತು.
ಅಜ್ಜಿ
ಹಾಂ ತೆಗಿತೀವಮ್ಮ.
ಸಾಕು ಕಣೆ, ಸಾಕು ಸಾಕು, ನಿಮ್ ದೊಡ್ಡಮ್ಮ
ಬಂದ್ಬಿಡು ಮಗ, ಇಲ್ಲಿ ಸ್ಪೇಸ್ ಐತಿ. ನೆಕ್ಸ್ಟ್ ಯಾರು ಯಾರು ಬಂದಮ್ಮ, ಯಾರು ಮಾಡ್ರಿ.
ನಿಮ್ ಮದ್ವೆಗ್ ಬಂದಿದ್ರೆ ಅಮ್ಮ ನೋಡಿ ಗುರ್ತಿಡ್ಕೊಂತಿದ್ದೆ ಅನ್ಬೇಕಾಯ್ತು.
ಹೋಗು.
ನೀನು ಬಾ ಚಿಕ್ಕಪ್ಪ.
ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ, ಹೆಜ್ಜೆಯ ಮೇಲೊಂದೇ ಜಯ.
ಓ hi young man, hi birthday boy, how are you?
ಅಯ್ಯೋ ಇವತ್ತೇ
ಬರ್ತಡೇ ವಿಶೇಷ.
ಬರ್ತಡೇ.
ಈ ಸಲ ಎಲ್ಲಿ ಪ್ರೋಗ್ರಾಮು?
ಅಲ್ಲ, ಇದು ಬರ್ತಡೇ ತರ ಕೇಳ್ತಾ ಇಲ್ಲ ಇದು.
ಎಲ್ಲಿ ಈ ಸಲ ಏನು ಸಮಾಚಾರ? ಈ ಸಲ ಬರ್ತಡೇಗೆ ಏನು ಪ್ರೋಗ್ರಾಮ್, ಎಲ್ಲಿ ಹೋಗ್ಬೇಕಂತ ಏನು ಡಿಸೈಡ್ ಆಗೈತೆ?
ನೀನ್ ಹೇಳಿದ್ರೆ
ಯಾವ ಕಡೆ ಹೋಗೋಣ, ಎಂಜಾಯ್ ಮಾಡೋಣ ಅಂತ. ಆ, ಮಹೇಶ ನಿಂದು ಎರಡು ಒಂದೇ ದಿನ ಬಿದ್ದಿದೆ.
ನೀನ್ ಹೇಳಿದ್ರೆ ಭಯ
ಆ, ಹಬ್ಬ ಹಬ್ಬ ಯುಗಾದಿ ಹಬ್ಬದ ಥರ ಆಚರಿಸ್ಬೇಕು ನಿಂದು ಈ ಸಲ.
ನೀನ್ ಹೇಳೋದು
ಸ್ವೀಟ್ ಅಂಡ್ ಎರಡು ನಾನ್ ವೆಜ್ ಎರಡು ಇರಬೇಕು, ವೆಜ್ ಅಂಡ್ ನಾನ್ ವೆಜ್.
ಅಯ್ಯಪ್ಪ, ನಾನು ಮಾತಾಡಕ್ಕೆ ಬಿಡ್ದಿದ್ಮೇಲೆ ನೀನೇ ಮಾತಾಡ್ತೀಯ.
ಇನ್ನು ಮಧ್ಯೆ ಕಳೆ ಬರ್ತಾ ಐತೆ, ಇರೋದೇ ಇನ್ನ ಮೂರು ದಿನಗಳು ಮಾತ್ರ ಬಾಕಿ.
ಇಲ್ಲ, ಇಲ್ಲ, ಏ ಪಪ್ಪ ಸ್ವಲ್ಪ
ಸ್ಮೈಲ್
ಸೂಪರ್ ಅಲ್ಲ?
ಇರು ಇರು, ತೆಗಿತೀನಿ.
ಬಂಪರ್.
ಆಫ್ ತೆಗಿ, ಆಫ್ ತೆಗಿ.
ಅಮ್ಮ ಇಲ್ಲಡೆ ಇಲ್ಲಡೆ ಅಮ್ಮ ಫೋಟೋ ತೆಗಿತಾಳಿಲ್ಲ. ತಿನ್ಕೊ ಅಮ್ಮ, ಇಟ್ಕೊಂಡಿದ್ದು ಇಷ್ಟೇ ಅದ್ರಲ್ಲೂ ನಾವು ತಂದಿರ್ತೀವಿ.
March, April, May, June, yes, July,
July,
ಹಾಂ ಇರಮ್ಮ ಹೇಳ್ತಾಳೆ.
August, September, October, November, December.
ಹಾಂ ಹಾಂ ಹಾಂ
ಇವಾಗ ಐಶಾನಿ. ಓಕೆ ಗುಡ್ ಗರ್ಲ್ ನಮ್ಮ ಲಕ್ಷ್ಮಿ.
ಐಶಾನಿನಾ? ಓಕೆ ಐಶಾನಿ, ನೀನು ಹೇಳು ಪುಟಿ, ಜನವರಿ ಫೆಬ್ರವರಿ ಹೇಳು.
ಐಶಾನಿ.
January, February, March, April,
ಹಾಂ ಹ್ಞೂ ಹ್ಞೂ ಹ್ಞೂ
May, June, July, August, September, October, November, December.
ಹ್ಞೂ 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 ಹೊಡಿರಿ ಚಪ್ಪಾಳೆ. ಯೇ ಲಕ್ಷ ಅವಳು ಹೇಳ್ಬಿಟ್ಲು ತಾನೆ. ಕ್ಲಾಪ್ ಮಾಡ್ರಿ ಇಬ್ರು, ಇಬ್ರು ಕ್ಲಾಪ್. ಹಾ ಅಮ್ಮ ಕ್ಲಾಪ್ ಕ್ಲಾಪ್ ಮಾಡಿ ನೀನು.
ಈಗ ಸಂಡೇ
ಆ ಲಕ್ಷ ಲಕ್ಷ ಇದ್ದಾಳೆ. ಅಮೃತಮ್ಮ ಅಮೃತಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೇಕು. ಹ್ಞೂ
Amruthamma challenge.
ನೋಡ್ದಾ?
ತಗೊಂಡು ಬಂದ.
ನಾವಿಬ್ರು ಟೂ ವೀಲರ್ ಹೋಗ್ತಾ ಇದ್ದೀವಿ. ಇಲ್ಲಿ ಸೀಟ್ ಇಲ್ಲ, ಆಕ್ಚುಲಿ ಸೀಟ್ ತೆಗೆದ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ಸ್ವಲ್ಪ ಡೌನ್ ಆಗಿ ಕೂತಿದ್ದೀನಿ.
ಎದ್ದು ಬಂದ, ಎದ್ದು ಬಂದ, ಎದ್ದೆದ್ದು ಎದ್ದು ಬಂದ, ನಿಂತು ಬಂದ, ಬಂದ ನೋಡು, ಬಂದ ನೋಡು.
ಪಲ್ಯ ಏನಾದ್ರು ಕೊಡ್ಲಾ?
ಇನ್ನೊಂದ್ ಎರಡು ದಿನ.
ನಮ್ಮನೆಗೆ ನಾವು ಬರ್ದಿದ್ರೆ ಹಂಗೆ.
ಅಯ್ಯೋ ಇವ್ಳ್ ನೋಡು.
ಏ, ಇಲ್ಲ ಮ್ಯಾಮ್, ಹಂಗೇನಿಲ್ಲ. ಕೆಲಸ ಕಾರ್ಯ ಇಲ್ಲ ಅಂದಾಗೆ ಸ್ವಲ್ಪ ಹಿಂದೆ ಹೋಗ್ತೀನಿ ಅಷ್ಟೇ. ಕೆಲಸ ಕಾರ್ಯಗಳೆಲ್ಲ ಕೈಯಾಗ ನಿಂತಂದ್ರೆ ಹಿಂದೇಟ್ ಏನಿಲ್ಲ ನಮ್ದು.
ಹೆಸರು ಬೇಳೆ ತಿಂದೆ, ತುಂಬ ಚೆನ್ನಾಗಿ ಮಾಡವ್ರೆ. ಸಾಲ್ಟ್ ಸಾಲ್ಟ್ ಹಾಕಿಲ್ಲ, ಆದರೂ ಸಾಲ್ಟ್ ಹಾಕಿಸ್ಕೊಂಡು ತಿಂದೆ, ತುಂಬ ಚೆನ್ನಾಗಿತ್ತು. ಹುಳ್ಳಿಕಾಳು ಇದು ಯಾವುದು ಪಲ್ಯ ಮಾಡೋರೆ, ಅದು ಮಾತಾಡೋಂಗಿಲ್ಲ.
ಹುಳಿಕಾಯಿ
ಉಪ್ಪಿನಕಾಯಿ ರುಚಿಗೆ ಮಾತಾಡೋಂಗಿಲ್ಲ. ಇನ್ನು ವಾಂಗಿಬಾತ್ ಮಾಡೋರೆ, ಸಖತ್ತಾಗೈತೆ, ಅದು ಮಾತಾಡೋಂಗಿಲ್ಲ, ಎರಡು ಮಾತೇ ಇಲ್ಲ.
ಬಜ್ಜಿ.
ಇನ್ನು ಬಜ್ಜಿನ ಬಜ್ಜಿ ಖಾರ ಖಾರವಾಗಿ ಒಳ್ಳೆ ಸ್ಪೇಸಾಗೆ ರುಚಿಯಾಗಿ ಅಲ್ಟಿಮೇಟ್ ಆಗೈತೆ. ಎರಡು ಬಜ್ಜಿ, ಒಂದು ಬಜ್ಜಿ ತಿಂದು ಅಲ್ಲಿ ಅರ್ಧ ಬಜ್ಜಿ ತಿಂದು ಲಾಸ್ಟ್ ಬಜ್ಜಿ ಕ ಪೆಣ್ಣಿಗೆ ಇಟ್ಟಿದ್ದೀನಿ.
ಕೇಸರಿ ಬಾತ್ ತಿಂದ್ರಾ?
ಬೇರೆ ಲೆವೆಲ್.
ಇನ್ನಿರೋದು ಇನ್ನಿರೋದು ಏನು ಗೊತ್ತಾ? ಅನ್ನ ಸಾಂಬಾರು, ಅನ್ನ ರಸ ಅಷ್ಟೇ. ಹಾಂ, ರೈಸ್ ಹಾಕ್ಸ್ಕೊತಾ ಇದ್ದೀನಿ ನಿನ್ನ ಕಣ್ಣು ಮುಂದೆನೆ ನೋಡು, ಸಾಕು.
ನಮ್ಮ ಕಣ್ಣು ಮುಂದೆ ಅಂತೆ.
ಒಳ್ಳೆ ರುಚಿ.
ಏಯ್ ಏನಕ್ಕ?
ನೋಡು, ನುಗ್ಗೆಕಾಯಿ ಸಾಂಬಾರು.
ನುಗ್ಗೆಕಾಯಿ ಸಾಂಬಾರು.
ಅಲ್ಟಿಮೇಟ್.
ಕೇಸರಿ ಬಾತ್ ತಿಂದಿಲ್ವಾ?
ಕೇಸರಿ ಬಾತ್ ತಿನ್ನ ನಾವು.
ಅದು ತುಂಬ ಚೆನ್ನಾಗಿತ್ತು ಅದು. ಸ್ಟ್ಯಾಂಡಿಂಗ್ ಓಪನಿಂಗ್ ಸೆರೆಮನಿ ಅದೇನೆ.
ಎಲ್ಲ ಚೆನ್ನಾಗಿತ್ತು ಮಗ, ಬಾಯಿ ರುಚಿ ತುಂಬ ಚೆನ್ನಾಗಿತ್ತು.
ಅಕ್ಕ ಯಾರು ಫೋಟೋ?
ಅಮ್ಮ. ಚಿಕ್ಕಪ್ಪ, ಈ ಸತಿ ಬಂದ್ರೆ ಅವಾರ್ಡ್ ನಿಮಗೆ ಬರ್ಬೋದು ಮೋಸ್ಟ್ಲಿ. ಯಾಕಂದ್ರೆ ಈ ತರ ಆ, ಈ ತರ ರಿವ್ಯೂ ಯಾರು ಕೊಡಲ್ಲ.
ಲೆವೆಲ್.
ಇಲ್ಲ, ಊಟಕ್ಕೆ ಬೆಲೆ ಕೊಡಲೇಬೇಕು ನಾವು, ತುಂಬ ಚೆನ್ನಾಗಿತ್ತು.
ಬರ್ತೀವಿ ಅಕ್ಕ, ಇನ್ನೂ ಟೈಮ್ ಐತೆ. ನಾಳೆ ಡ್ಯೂಟಿಗೆ ಹೋಗ್ಬೇಕಾ? ತಿರ್ಗಿ ನಾಡಿದ್ದ ತಿರ್ಗಿ ಬರ್ಬೇಕಾ? ನೀವೇ ಬರ್ತೀವಿ. ಅವತ್ತು ಬಂದಾಗ ಖಂಡಿತ ಬಂದೇ ಹೋಗೋದು ಸುಮ್ಮನೆ. ಅಣ್ಣನೂ ಹೇಳೈತೆ ಬರ್ತೀನಿ ಅಂತ.
ಶನಿವಾರ ನಾವು ಅಲ್ಲಿ ಬರ್ತೀವಲ್ಲ ಚೆಕಪ್ಗೆ.
ನೈಟ್ ತಾನೇ? ಅಲ್ಲ, ನೀವು ಹೋಗಿ ಬಂದ್ಬಿಡ್ತೀರ ತಾನೇ? ಮತ್ತೆ ನಾವು ಅಲ್ಲಿಂದ ನೈಟೇ ಬರೋದು. ಇವ್ರು ಡ್ಯೂಟಿ ಮುಗಿಸ್ಕೊಂಡು ನೈಟೇ ಬರೋದು. ಹಾಂ, ಹೆಂಗೂ ಬರ್ತೀವಲ್ಲ, ಮೀಟ್ ಹಾಕೊಂಡು ಬಿಡು. ಹ್ಞೂ, ಬರ್ತೀವಿ. ಇವಾಗ ಬರ್ತೀವಕ್ಕ. ಸರಿ, ಬಾಯ್. ಅಣ್ಣಂಗೆ ಹೇಳು. ಹಾಂ, ಹುಷಾರು.
ಅಣ್ಣ ಬೈತು.
ಹ್ಞೂ, ಹೇಳ್ತಿತ್ತು. ನಡ್ರಿ ಹೋಗೋಣ.
ಮನೆ ಮನೆಗೆ ಬಂದು ಹೋಗ್ತೀವಿ ಅಂತ ಹೇಳ್ತಾ ಐತೆ.
ಈಗ
ಇವಾಗ
ನಾಳೆ ಭಾನುವಾರ ಬರಕ್ಕಾಗಲ್ಲ, ಭಾನುವಾರ.
ಹಾಲು ತಗೊಂಡು
ಇದು ಅವತ್ತಿಂದ ಹಂಗೆ ನನ್ಗೆ.
ಮಗ
ಅಲ್ಲಿ ಮಂಜಕ್ಕನ ಹತ್ರ ಕ್ರೀಮ್ ಐತಲ್ಲ, ಅದಕ್ಕೂ
ಅಲ್ಲಿ ಹಾಲು ತೊಗೊಂತೀನಿ, ಕಾಫಿ ಟೀ ಮಾಡ್ಕೊಂಡು ಕುಡ್ಕೊಂಡು ಹೋಗಿ ನಡೀರಿ. ಇವರು ಭಾನುವಾರ ಡೌಟು ಇವರು, ಅದಕ್ಕೇನೆ.
ಅಲ್ಲ, ಇನ್ನೊಂದ್ಸತಿ ಬರೋಣ ಬಿಡ್ಚಿಕಪ್ಪ, ಇನ್ನೊಂದ್ಸತಿ ಬರ್ತೀವಿ.
ಅಲ್ಲ, ನೀವು ಬರ್ತೀರಾ ಗೊತ್ತಾಯ್ತು. ಇವರು ಅಣ್ಣ ಅದಕ್ಕೆ ಭಾನುವಾರ ಬರೋ ಬರ್ತೀವಿ ಅಂತ. ಏನು ರೀ ಹಿಂಗೆ?
ಏನು ಮಾಡೋಣ?
ಹ್ಞೂ
ಹಿಂಗೆ
ಹೋಗ್ಬಿಟ್ಟಾಗಣ.
ಲೇಟ್ ಆಗುತ್ತೆ.
ಯಾವ ಲೇಟ್ ಇಲ್ಲ, ಮನೆ ಬಂದು ನೋಡಿಕೊಂಡು ಒಂದು ಸ್ವಲ್ಪ ಕಾಫಿ ಟೀ ಕುಡ್ಕೊಂಡು.
ದೂರ ಆಯ್ತದಣ್ಣ.
ಏನು ದೂರ? ಅಲ್ಲಿಂದ ಅಲ್ಲಿ ಎರಡು ಕಿಲೋಮೀಟ್ರ್. ನೀವು ಲೆಫ್ಟ್ ತೊಗೊತೀರಾ, ಮುಂದಕ್ಕೆ ಹೋದ್ರೆ ಲೆಫ್ಟ್ ತೊಗೊತೀರಾ, ಅದೇ ಎರಡು ಕಿಲೋಮೀಟ್ರ್ ಅಷ್ಟೇ ಅಂತರ.
ನೋಡ್ರಿ. ಹಾಂ.
ಬರ್ಡೇ ಬಾ ಹಿಂಗೆಲ್ಲ.
ಅಡುಗೆ ಏನೇನು ಮಾಡಿದ್ವಿ ಅಂದರೆ ಕೇಸರಿ ಬಾತು, ಹೆಸರು ಬೇಳೆ, ನುಗ್ಗೆಕಾಯಿ ಸಾಂಬಾರು, ಸೊ ವೈಟ್ ರೈಸು, ಜೊತೆಗಿದು ವಾಂಗಿ ಬಾತು, ಸೊ ಅಲ್ಲಿ ಪಲ್ಯ ಇದೆ. ಸೊ ಇಷ್ಟು ಮಾಡಿ ನಡೀರಿ. ಅಮ್ಮ ಬೇಡ ಅಂತೈತೆ. ಅಯ್ಯೋ, ಬಾಲ್ಶಂಕರ್ ಮನೆಗೆ.
ಇವಾಗ ನಮ್ಮ ಸಂಘದವ್ರು ಬಂದ್ರೆ ನಾಲ್ಕು ಗಂಟೆ.
ಅಣ್ಣ ಇದ್ದಿದ್ರೆ, ಅಮ್ಮ ಇರಮ್ಮ, ಅಣ್ಣ ಇದ್ದಿದ್ರೆ ಪಕ್ಕಾ ಕೇಳ್ತಾ ಇದ್ದೆ ಅಣ್ಣ ಯಾವ ಮಗು ಬೇಕು ಅಂತ. ನಾನು ಹೇಳ್ತೀನಿ ಪಕ್ಕಾ ಹೆಣ್ಮಗು ಅಂತ. ನೀನೇನು ಹೇಳ್ತಾ ಇದೀಯ ಗುರುವೆ?
ಚೂರು ಹಿಂದಕ್ಕೆ ಹೋಗಕ್ಕ.
ಭವಿಷ್ಯ ನುಡಿತಾವನೆ.
ಕೈ ಕೊಡು, ಕೈ ಹಿಂಗೆ ಮಲ್ಗಸ ಇತ್ತ.
ಏ ಏ ಏ ಲೂಸು, ಅವ್ರ ಪಾಪ ಯಾರೋ ಒಬ್ರು ವೇಟ್ ಮಾಡ್ತಾರೆ ಊಟ.
ಏ ಹೇಳು ಬೇಗ.
ಈ ನಾಟ್ಕೊಳ್ಳೋದು ಆಗಲ್ಲ.
ಏ ಹೇಳು ಬೇಗ.
ಏ ಗಂಡು ಆಗುತ್ತೆ ಹೋಗಮ್ಮ.
ಅವ್ನು ಹೇಳೋದು ಗಂಡೆ.
ಗಂಡು ಗಂಡು ಮಗು.
ಗಂಡು ಮಗು ಅಂತೆ. ಆ ನಮ್ಮಮ್ಮ ಎಲ್ಲಿದ್ಯಮ್ಮ? ಹೇಳಮ್ಮ.
ಏನ್ ಗೊತ್ತಾ ನಿನಗೆ ತಮ್ಮನೆ ಬರೋದು ಸ್ವಲ್ಪ ಮುಂದೆ ಕೇಳ್ಕೊ.
ಗಂಡು ಮಗು.
ಪೇಸ್ ಕಟ್ಟು ಎಲ್ಲ ನೋಡಿದ್ರೆ ಗಂಡೆ ಆಗೋದು. ನಡಿ, ಹೆಣ್ಣಾದ್ರೆ ಇಬ್ಬರದು ಇಳಿತದೆ ಗಾಂಚಲಿಗಳು ಅಷ್ಟೇ ನಾನು ಹೇಳೋದು.
ಇರೋ ನಿಂದೆ ಏನಾಗ್ತದೆ?
ಆ? ನಂದು ನೈಂಟಿ ಪರ್ಸೆಂಟ್ ಎಣ್ಣೆ ಆಗೋದು.
ಈ ಕಡೆ ಆ ಕಡೆ ನೋಡು, ಮಲ್ನಾಡ್ ಹೋಗ್ತಾ ಇದೀಯ ಫೀಲ್ ಬರ್ತದೆ. ಈ ಕಡೆ ಆ ಕಡೆ ನೋಡು.
ಏನು?
ಗ- ಗಿಡಗಳು ನೋಡ ಬೇಬೆ.
ಪ್ಲೇಸ್ ನೋಡೋದಲ್ಲ.
ಇದು ಹುಳಿಯ ಬಳ್ಳಿ ಎತ್ತಿಕಂದ್ರೆ ಎಲ್ಲ ಹಾಕ್ತಾರೆ.
ಸುಮ್ಮನೆ ಅದೆಲ್ಲ.